ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಕೆಪಿಸಿಸಿ ಕುರ್ಚಿ ಕದನ ತಾರಕಕ್ಕೆ ಏರ್ಬಿಟ್ಟಿದೆ. ಸಚಿವರ ಸರಣಿ ದೆಹಲಿ ಯಾತ್ರೆಗೆ ಹೈಕಮಾಂಡ್ ಫುಲ್ ಗರಂ ಆಗ್ಬಿಟ್ಟಿದೆಯಂತೆ. ಸಿಎಂ DCM ಮೇಲೆಯೂ ಕೂಡ ವರಿಷ್ಠರು ಸಿಡಿಮಿಡಿಗೊಂಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಸಿದ್ದರಾಮಯ್ಯ, DK Shivakumar ಅವರಿಗೆ ಖಡಕ್ ಸೂಚನೆ ನೀಡಲಾಗಿದೆ. ಆ ಸೂಚನೆ ಏನು ಅನ್ನೋದು ಕೂಡ ಪ್ರಶ್ನೆ. ಇನ್ನಾದ್ರೂ ನಿಲ್ಲುತ್ತಾ ಕಾಂಗ್ರೆಸ್ನಲ್ಲಿ ಕುರ್ಚಿ ಕದನ ಅನ್ನೋದು ಪ್ರಶ್ನೆ. ಸ್ವತಃ ಎಐಸಿಸಿ ಅಧ್ಯಕ್ಷ Mallikarjun Kharge ಅವರು ಬಾಯಿ ಮುಚ್ಕೊಂಡು ಕೆಲಸ ಮಾಡಿ ಬಹಿರಂಗ ಹೇಳಿಕೆ ಕೊಡಬೇಡಿ ಅಂದಾಗ್ಲೂ ಕೂಡ ಸಚಿವರ ಓಪನ್ ಬಹಿರಂಗ ಹೇಳಿಕೆಗಳು ಸ್ಟಾಪ್ ಆಗಿರ್ಲಿಲ್ಲ. ಈಗ ಸಿಎಂ DCM ಮೇಲೂ ಕೂಡ ಅಸಮಾಧಾನಗೊಂಡಿದ್ದಾರಂತೆ ವರಿಷ್ಠರು. ಯಾಕಾಗಿ, ಏನ್ ಖಡಕ್ ಸಂದೇಶ ಬಂದಿದೆ, ಇದೆಲ್ಲವೂ ಕೂಡ ಬಹಳ ಕುತೂಹಲ. ಕಾಂಗ್ರೆಸ್ನಲ್ಲಿ ದಿನದಿಂದ ದಿನಕ್ಕೆ ಕುರ್ಚಿ ಕದನ ತಾರಕಕ್ಕೇರ್ತಾ ಇದೆ. ಸಿದ್ದರಾಮಯ್ಯ ಮತ್ತು ಡಿಕೆಶಿ ಬಣದ ಶಾಸಕ ಸಚಿವರು ಒಬ್ಬರಾದ ಮೇಲೆ ಮತ್ತೊಬ್ಬರು ದೆಹಲಿ ಯಾತ್ರೆ ಮಾಡ್ತಾ ಇರೋದು ಹೈಕಮಾಂಡ್ ಕಣ್ಣು ಕೆಂಪಗಾಗುವಂತೆ ಮಾಡಿದೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಸರಿಸುಮಾರು ಎರಡು ವರ್ಷ ಕಳೆದಿದೆ. ಆರಂಭದಲ್ಲಿ ಜೋಡೆತ್ತಿನಂತೆ ದುಡಿದ ಸಿದ್ದರಾಮಯ್ಯ ಮತ್ತು ಡಿಕೆಶಿ ಇದೀಗ ಸಿಎಂ ಪಟ್ಟಕ್ಕಾಗಿ ರಣರಂಗಕ್ಕೆ ಇಳಿದಿದ್ದಾರೆ. ರಾಜಕೀಯ ಚದುರಂಗದಲ್ಲಿ ಹಾವು ಏಣಿ ಆಟ ಆಡ್ತಿದ್ದು ಹೈಕಮಾಂಡ್ ಕಣ್ಣು ಕೆಂಪಗಾಗುವಂತೆ ಮಾಡಿದ್ದಾರೆ. ಸಚಿವರ ಸರಣಿ ದೆಹಲಿ ಯಾತ್ರೆಗೆ ಹೈ ಗರಂ. ಸಿಎಂ DCM ವಿರುದ್ಧವೂ ವರಿಷ್ಠರು ಸಿಟ್ಟು. ಹೌದು, ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿರುವ DK Shivakumar ಶಕ್ತಿ ಹರಣಕ್ಕೆ ಸಿದ್ದರಾಮಯ್ಯ ಬಣ ರಣತಂತ್ರಗಳನ್ನ ಹೆಣೆಯುತ್ತಿದೆ. DK Shivakumar ಬಳಿ ಇರುವ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಕಿತ್ಕೊಂಡ್ರೆ ಕನಕಪುರ ಬಂಡೆ ಬಗ್ತಾರೆ ಅನ್ನೋದು ಸಿಎಂ ಬಣದ ಪ್ಲಾನ್. ಈ ಕಾರಣಕ್ಕಾಗಿಯೇ ಸಚಿವರು ಪದೇ ಪದೇ ದೆಹಲಿ ಯಾತ್ರೆ ಮಾಡ್ತಿದ್ದಾರೆ. ಆದ್ರೆ ಪದೇ ಪದೇ ಶಾಸಕ ಸಚಿವರ ದೆಹಲಿ ಯಾತ್ರೆ ಹೈಕಮಾಂಡ್ ಕಣ್ಣು ಕೆಂಪಗಾಗುವಂತೆ ಮಾಡಿದೆ. ನೇರವಾಗಿಯೇ ಸಿದ್ದರಾಮಯ್ಯ ಡಿಕೆ Shivakumar ಗೆ ಚಾಟಿ ಬೀಸಿದೆ. ಕೈ ಹೈಕಮಾಂಡ್ ಗರಂ. ಅಧಿಕಾರ ಹಸ್ತಾಂತರ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಗೊಂದಲಗಳಿಗೆ ಬ್ರೇಕ್ ಹಾಕುವುದಕ್ಕೆ ಸಿಎಂ DCM ವಿಫಲವಾಗಿದ್ದಾರೆ. ನಿಮ್ಮ ಆಪ್ತ ಸಚಿವರು ಶಾಸಕರ ಮಾತಿಗೆ ಬ್ರೇಕ್ ಹಾಕಲಿಲ್ಲ. ಇಬ್ಬರು ಮಾತನಾಡಬೇಡಿ ಎಂದು ತಡೆಯಬಹುದಿತ್ತು, ಆದ್ರೆ ಅದನ್ನೂ ಮಾಡಿಲ್ಲ. ನೂರ ಮೂವತ್ತೆಂಟು ಶಾಸಕರ ಸರ್ಕಾರ ಇದ್ರೂ ಗೊಂದಲ ಉಂಟಾಗಿದೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಶಾಸಕರಿದ್ದು ಆಡಳಿತ ಸರಿಯಾಗಿ ಆಗ್ತಿಲ್ಲ. ಜವಾಬ್ದಾರಿಯಿಂದ ಸಿಎಂ DCM ನಡೆದುಕೊಳ್ತಿಲ್ಲ. ಪವರ್ ನಿಮ್ಮ ಕೈಯಲ್ಲಿ ಇದ್ರೂ ಗೊಂದಲಕ್ಕೆ ಬ್ರೇಕ್ ಹಾಕುತ್ತಿಲ್ಲ. ಮಾಧ್ಯಮಗಳಿಗೆ ಆಹಾರವಾಗುತ್ತಿದ್ದೀರಾ ಎಂದು ಹೈಕಮಾಂಡ್ ಆಕ್ರೋಶ ಹೊರಹಾಕಿದೆ. ಸರ್ಕಾರಕ್ಕೆ ಧಕ್ಕೆ ಆದ್ರೆ ನೀವೇ ಹೊಣೆ ಎಂದು ಗಂಭೀರ ಎಚ್ಚರಿಕೆ ನೀಡಿದೆ.
ರಾಜ್ಯ ಕಾಂಗ್ರೆಸ್ನಲ್ಲಿ ನಡೀತಾ ಇರೋ ಶೀತಲ ಸಮರವನ್ನ ಹೈಕಮಾಂಡ್ ಗಂಭೀರವಾಗಿ ಪರಿಗಣಿಸಿದೆ. ಬುಧವಾರ ದೆಹಲಿಯಲ್ಲಿ ಖರ್ಗೆ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೆದಿದ್ದು, ಸಿಎಂ ಕುರ್ಚಿ ವಾರ್ ಇನ್ನಾದ್ರೂ ನಿಲ್ಲುತ್ತಾ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಕಾಯ್ತಿದ್ದಾರೆ. Basavaraj, political bureau, Republic Kannada.
Okay Basavaraj ಇದರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಬಸವರಾಜ್, ನಾವು ಅದೇ ಕೇಳೋದು, ನೀವು ಅದೇ ಹೇಳೋದು, ನಮ್ಗೇನೆ ಬೋರ್ ಆಗಿದೆ, ನಿಮ್ಗೂ ಬೋರ್ ಆಗಿಲ್ವಾ? ಇದು ಏನು ಒಂದು ತಾರ್ಕಿಕ ಅಂತ್ಯ ಬರುತ್ತಾ ಇಲ್ವೋ?
ಆಗಿದ್ದಾರೆ. ಆ ಸಿದ್ದರಾಮಯ್ಯ ಮತ್ತು DK Shivakumar ಈ ಬಗ್ಗೆ ಆ ಒಂದಷ್ಟು ಗಂಭೀರವಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಹೈಕಮಾಂಡ್ ಇವರಿಬ್ಬರಿಗೂ ಕೂಡ. ಆ ನೀವಿಬ್ಬರು ಇದನ್ನ
ಒಂದಷ್ಟು ಗಂಭೀರವಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಹೈಕಮಾಂಡ್ ಇವರಿಬ್ಬರಿಗೂ ಕೂಡ. ನೀವಿಬ್ಬರು ಇದನ್ನ ನಿರ್ವಹಣೆ ಮಾಡಲೇಬೇಕು ಅನ್ನುವಂಥದ್ದು. ಯಾಕಂದ್ರೆ ಹೈಕಮಾಂಡ್ ಹುಡ್ಕೊಂಡು ಬರುವಂತ ಪರಿಸ್ಥಿತಿ ಯಾಕೆ ಬಂದಿದೆ ಅನ್ನುವಂಥದ್ದು. ಯಾಕಂದ್ರೆ ಮೂರು ಜನ ಸಚಿವರು ಹೋಗಿದ್ರು ಮತ್ತೆ ಇನ್ನಷ್ಟು ಜನ ಸಚಿವರು ಹೋಗೋಕೆ ರೆಡಿ ಆಗ್ತಾ ಇದ್ರು. ನಮ್ಮನ್ನು ಬಂದು ಭೇಟಿ ಮಾಡುವಂಥದ್ದು ಏನಿದೆ, ಸುಭದ್ರ ಸರ್ಕಾರ ಇದೆ, ಆಡಳಿತ ನಡೀತಾ ಇದೆ, ಚಿಕ್ಕ ಪುಟ್ಟ ವೈಮನಸ್ಸಿದ್ರೆ ನೀವೇ ಸರಿ ಮಾಡಬೇಕು. ಅದನ್ನ ದೊಡ್ಡ ಮಟ್ಟದ ಬಹಿರಂಗವಾಗಿ ಹೇಳಿಕೆ ಕೊಡುವ ಮೂಲಕ ದೊಡ್ಡ ಸುದ್ದಿ ಮಾಡೋದು ಯಾಕೆ ಅನ್ನುವಂಥ ಒಂದು ಅಸಮಾಧಾನ ಹೊರ ಹಾಕಿದೆ. ಸದ್ಯದ ಮಟ್ಟಿಗೆ ತಣ್ಣಗಾಗುವ ಲಕ್ಷಣಗಳಿದ್ದಾವೆ. ನಿನ್ನೆ ರಾಜಣ್ಣ ಅವರು ಕೂಡ ಖರ್ಗೆ ಅವರೇ ಫೋನ್ ಮಾಡಿ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಬಹಿರಂಗ ಹೇಳಿಕೆಗಳನ್ನು ಕೊಡಬಾರ್ದು, ಏನೇ ಇದ್ರೂ ನಾವು ನಿರ್ಧಾರ ಮಾಡ್ತೇವೆ, ಅಲ್ಲಿವರೆಗೂ ಸೈಲೆಂಟ್ ಆಗಿರುವಂತಹ ಒಂದು ಖಡಕ್ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಸದ್ಯದ ಮಟ್ಟಿಗೆ.
ಎಸ್,
ಇಲ್ಲಿ ಒಂದು ಕಾಂಗ್ರೆಸ್ ಒಳಬೇಗುದಿ, ಬಿಜೆಪಿ ಒಳಬೇಗುದಿ, ಅಲ್ಲಿ ಜನ ಯಾರನ್ನು ನೋಡ್ಬೇಕು ಅದು ಗೊತ್ತೇ ಇಲ್ಲ.
ಹೌದು ಹೌದು,
ಇವರು ನಿಜವಾಗಿ ಆಡಳಿತ ಪಕ್ಷ ರಾಜ್ಯಭಾರ ಮಾಡಬೇಕು, ವಿರೋಧ ಪಕ್ಷಗಳು ತಪ್ಪುಗಳನ್ನು ಎತ್ತಿ ಹಿಡಿದು ಪ್ರೊಟೆಸ್ಟ್ ಮಾಡಬೇಕು. ಇದು ಅದ ಇದು ಹೋಗ್ಬಿಟ್ಟು ಅವರವರ ಏನು ಬಿ ಕಾಂಗ್ರೆಸ್ಸಲ್ಲೇ ಆಡಳಿತ ವಿರೋಧ, ಯಾವುದು ಬಿಜೆಪಿಯಲ್ಲಿ ಆಡಳಿತ ಪಕ್ಷ ಮತ್ತು ಅವರೇ ಅವರೇ ಮಾಡ್ಕೊಂಡಿದ್ದಾರೆ.
ಆಂತರಿಕ ಕಲಹ. ಹಾ,
ಅವರು ಈ ಬಸನಗೌಡ ಪಾಟೀಲ್ ಯತ್ನಾಳ್ ಅರವತ್ತು ನಾನೇ ಮುಖ್ಯಮಂತ್ರಿ, ಏನು ಗೋವಾಕ್ಕೆ ಮುಖ್ಯಮಂತ್ರಿ ಆಗ್ತಾರೋ ಎಲ್ಲಿಗೆ ಮುಖ್ಯಮಂತ್ರಿ ಆಗ್ತಾರೋ ಗೊತ್ತಿಲ್ಲ.
ವಿಪಕ್ಷದವರು ಆಡಳಿತ ಪಕ್ಷ ಮಾತಾಡಲ್ಲ.
ತಗೊಳ್ಳಿ.
ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಕೆಪಿಸಿಸಿ ಕುರ್ಚಿ ಕದನ ತಾರಕಕ್ಕೆ ಏರ್ಬಿಟ್ಟಿದೆ. ಸಚಿವರ ಸರಣಿ ದೆಹಲಿ ಯಾತ್ರೆಗೆ ಹೈಕಮಾಂಡ್ ಫುಲ್ ಗರಂ ಆಗ್ಬಿಟ್ಟಿದೆಯಂತೆ. ಸಿಎಂ DCM ಮೇಲೆಯೂ ಕೂಡ ವರಿಷ್ಠರು ಸಿಡಿಮಿಡಿಗೊಂಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಸಿದ್ದರಾಮಯ್ಯ, DK Shivakumar ಅವರಿಗೆ ಖಡಕ್ ಸೂಚನೆ ನೀಡಲಾಗಿದೆ. ಆ ಸೂಚನೆ ಏನು ಅನ್ನೋದು ಕೂಡ ಪ್ರಶ್ನೆ. ಇನ್ನಾದ್ರೂ ನಿಲ್ಲುತ್ತಾ ಕಾಂಗ್ರೆಸ್ನಲ್ಲಿ ಕುರ್ಚಿ ಕದನ ಅನ್ನೋದು ಪ್ರಶ್ನೆ. ಸ್ವತಃ ಎಐಸಿಸಿ ಅಧ್ಯಕ್ಷ Mallikarjun Kharge ಅವರು ಬಾಯಿ ಮುಚ್ಕೊಂಡು ಕೆಲಸ ಮಾಡಿ ಬಹಿರಂಗ ಹೇಳಿಕೆ ಕೊಡಬೇಡಿ ಅಂದಾಗ್ಲೂ ಕೂಡ ಸಚಿವರ ಓಪನ್ ಬಹಿರಂಗ ಹೇಳಿಕೆಗಳು ಸ್ಟಾಪ್ ಆಗಿರ್ಲಿಲ್ಲ. ಈಗ ಸಿಎಂ DCM ಮೇಲೂ ಕೂಡ ಅಸಮಾಧಾನಗೊಂಡಿದ್ದಾರಂತೆ ವರಿಷ್ಠರು. ಯಾಕಾಗಿ, ಏನ್ ಖಡಕ್ ಸಂದೇಶ ಬಂದಿದೆ, ಇದೆಲ್ಲವೂ ಕೂಡ ಬಹಳ ಕುತೂಹಲ.
ಕಾಂಗ್ರೆಸ್ನಲ್ಲಿ ದಿನದಿಂದ ದಿನಕ್ಕೆ ಕುರ್ಚಿ ಕದನ ತಾರಕಕ್ಕೇರ್ತಾ ಇದೆ. ಸಿದ್ದರಾಮಯ್ಯ ಮತ್ತು ಡಿಕೆಶಿ ಬಣದ ಶಾಸಕ ಸಚಿವರು ಒಬ್ಬರಾದ ಮೇಲೆ ಮತ್ತೊಬ್ಬರು ದೆಹಲಿ ಯಾತ್ರೆ ಮಾಡ್ತಾ ಇರೋದು ಹೈಕಮಾಂಡ್ ಕಣ್ಣು ಕೆಂಪಗಾಗುವಂತೆ ಮಾಡಿದೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಸರಿಸುಮಾರು ಎರಡು ವರ್ಷ ಕಳೆದಿದೆ. ಆರಂಭದಲ್ಲಿ ಜೋಡೆತ್ತಿನಂತೆ ದುಡಿದ ಸಿದ್ದರಾಮಯ್ಯ ಮತ್ತು ಡಿಕೆಶಿ ಇದೀಗ ಸಿಎಂ ಪಟ್ಟಕ್ಕಾಗಿ ರಣರಂಗಕ್ಕೆ ಇಳಿದಿದ್ದಾರೆ. ರಾಜಕೀಯ ಚದುರಂಗದಲ್ಲಿ ಹಾವು ಏಣಿ ಆಟ ಆಡ್ತಿದ್ದು ಹೈಕಮಾಂಡ್ ಕಣ್ಣು ಕೆಂಪಗಾಗುವಂತೆ ಮಾಡಿದ್ದಾರೆ. ಸಚಿವರ ಸರಣಿ ದೆಹಲಿ ಯಾತ್ರೆಗೆ ಹೈ ಗರಂ. ಸಿಎಂ DCM ವಿರುದ್ಧವೂ ವರಿಷ್ಠರು ಸಿಟ್ಟು. ಹೌದು, ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿರುವ DK Shivakumar ಶಕ್ತಿಹರಣಕ್ಕೆ ಸಿದ್ದರಾಮಯ್ಯ ಬಣ ರಣತಂತ್ರಗಳನ್ನ ಹೆಣೆಯುತ್ತಿದೆ. DK Shivakumar ಬಳಿ ಇರುವ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಕಿತ್ಕೊಂಡ್ರೆ ಕನಕಪುರ ಬಂಡೆ ಬಗ್ತಾರೆ ಅನ್ನೋದು ಸಿಎಂ ಬಣದ ಪ್ಲಾನ್. ಈ ಕಾರಣಕ್ಕಾಗಿಯೇ ಸಚಿವರು ಪದೇ ಪದೇ ದೆಹಲಿ ಯಾತ್ರೆ ಮಾಡ್ತಿದ್ದಾರೆ. ಆದ್ರೆ ಪದೇ ಪದೇ ಶಾಸಕ ಸಚಿವರ ದೆಹಲಿ ಯಾತ್ರೆ ಹೈಕಮಾಂಡ್ ಕಣ್ಣು ಕೆಂಪಗಾಗುವಂತೆ ಮಾಡಿದೆ. ನೇರವಾಗಿಯೇ ಸಿದ್ದರಾಮಯ್ಯ ಡಿಕೆ Shivakumar ಗೆ ಚಾಟಿ ಬೀಸಿದೆ. ಕೈ ಹೈಕಮಾಂಡ್ ಗರಂ. ಅಧಿಕಾರ ಹಸ್ತಾಂತರ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಗೊಂದಲಗಳಿಗೆ ಬ್ರೇಕ್ ಹಾಕುವುದಕ್ಕೆ ಸಿಎಂ DCM ವಿಫಲವಾಗಿದ್ದಾರೆ. ನಿಮ್ಮ ಆಪ್ತ ಸಚಿವರು ಶಾಸಕರ ಮಾತಿಗೆ ಬ್ರೇಕ್ ಹಾಕಲಿಲ್ಲ. ಇಬ್ಬರು ಮಾತನಾಡಬೇಡಿ ಎಂದು ತಡೆಯಬಹುದಿತ್ತು, ಆದ್ರೆ ಅದನ್ನೂ ಮಾಡಿಲ್ಲ. ನೂರ ಮೂವತ್ತೆಂಟು ಶಾಸಕರ ಸರ್ಕಾರ ಇದ್ರೂ ಗೊಂದಲ ಉಂಟಾಗಿದೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಶಾಸಕರಿದ್ದು ಆಡಳಿತ ಸರಿಯಾಗಿ ಆಗ್ತಿಲ್ಲ. ಜವಾಬ್ದಾರಿಯಿಂದ ಸಿಎಂ DCM ನಡೆದುಕೊಳ್ತಿಲ್ಲ. ಪವರ್ ನಿಮ್ಮ ಕೈಯಲ್ಲಿ ಇದ್ರೂ ಗೊಂದಲಕ್ಕೆ ಬ್ರೇಕ್ ಹಾಕುತ್ತಿಲ್ಲ. ಮಾಧ್ಯಮಗಳಿಗೆ ಆಹಾರವಾಗುತ್ತಿದ್ದೀರಾ ಎಂದು ಹೈಕಮಾಂಡ್ ಆಕ್ರೋಶ ಹೊರಹಾಕಿದೆ. ಸರ್ಕಾರಕ್ಕೆ ಧಕ್ಕೆ ಆದ್ರೆ ನೀವೇ ಹೊಣೆ ಎಂದು ಗಂಭೀರ ಎಚ್ಚರಿಕೆ ನೀಡಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ನಡೀತಾ ಇರೋ ಶೀತಲ ಸಮರವನ್ನ ಹೈಕಮಾಂಡ್ ಗಂಭೀರವಾಗಿ ಪರಿಗಣಿಸಿದೆ. ಬುಧವಾರ ದೆಹಲಿಯಲ್ಲಿ ಖರ್ಗೆ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೆದಿದ್ದು, ಸಿಎಂ ಕುರ್ಚಿ ವಾರ್ ಇನ್ನಾದ್ರೂ ನಿಲ್ಲುತ್ತಾ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಕಾಯ್ತಿದ್ದಾರೆ. Basavaraj, political bureau, Republic Kannada.
Okay Basavaraj ಇದರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಬಸವರಾಜ್, ನಾವು ಅದೇ ಕೇಳೋದು, ನೀವು ಅದೇ ಹೇಳೋದು, ನಮ್ಗೇನೆ ಬೋರ್ ಆಗಿದೆ, ನಿಮ್ಗೂ ಬೋರ್ ಆಗಿಲ್ವಾ? ಇದು ಏನು ಒಂದು ತಾರ್ಕಿಕ ಅಂತ್ಯ ಬರುತ್ತಾ ಇಲ್ವೋ?
ಆಗಿದ್ದಾರೆ. ಆ ಸಿದ್ದರಾಮಯ್ಯ ಮತ್ತು DK Shivakumar ಈ ಬಗ್ಗೆ ಆ ಒಂದಷ್ಟು ಗಂಭೀರವಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಹೈಕಮಾಂಡ್ ಇವರಿಬ್ಬರಿಗೂ ಕೂಡ. ಆ ನೀವಿಬ್ಬರು ಇದನ್ನ.
ಒಂದಷ್ಟು ಗಂಭೀರವಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಹೈಕಮಾಂಡ್ ಇವರಿಬ್ಬರಿಗೂ ಕೂಡ. ನೀವಿಬ್ಬರು ಇದನ್ನ ನಿರ್ವಹಣೆ ಮಾಡಲೇಬೇಕು ಅನ್ನುವಂಥದ್ದು. ಯಾಕಂದ್ರೆ ಹೈಕಮಾಂಡ್ ಹುಡ್ಕೊಂಡು ಬರುವಂತ ಪರಿಸ್ಥಿತಿ ಯಾಕೆ ಬಂದಿದೆ ಅನ್ನುವಂಥದ್ದು. ಯಾಕಂದ್ರೆ ಮೂರು ಜನ ಸಚಿವರು ಹೋಗಿದ್ರು ಮತ್ತೆ ಇನ್ನಷ್ಟು ಜನ ಸಚಿವರು ಹೋಗೋಕೆ ರೆಡಿ ಆಗ್ತಾ ಇದ್ರು. ನಮ್ಮನ್ನು ಬಂದು ಭೇಟಿ ಮಾಡುವಂಥದ್ದು ಏನಿದೆ, ಸುಭದ್ರ ಸರ್ಕಾರ ಇದೆ, ಆಡಳಿತ ನಡೀತಾ ಇದೆ, ಚಿಕ್ಕ ಪುಟ್ಟ ವೈಮನಸ್ಸಿದ್ರೆ ನೀವೇ ಸರಿ ಮಾಡಬೇಕು. ಅದನ್ನ ದೊಡ್ಡ ಮಟ್ಟದ ಬಹಿರಂಗವಾಗಿ ಹೇಳಿಕೆ ಕೊಡುವ ಮೂಲಕ ದೊಡ್ಡ ಸುದ್ದಿ ಮಾಡೋದು ಯಾಕೆ ಅನ್ನುವಂಥ ಒಂದು ಅಸಮಾಧಾನ ಹೊರ ಹಾಕಿದೆ. ಸದ್ಯದ ಮಟ್ಟಿಗೆ ತಣ್ಣಗಾಗುವ ಲಕ್ಷಣಗಳಿದ್ದಾವೆ. ನಿನ್ನೆ ರಾಜಣ್ಣ ಅವರು ಕೂಡ ಖರ್ಗೆ ಅವರೇ ಫೋನ್ ಮಾಡಿ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಬಹಿರಂಗ ಹೇಳಿಕೆಗಳನ್ನು ಕೊಡಬಾರ್ದು, ಏನೇ ಇದ್ರೂ ನಾವು ನಿರ್ಧಾರ ಮಾಡ್ತೇವೆ, ಅಲ್ಲಿವರೆಗೂ ಸೈಲೆಂಟ್ ಆಗಿರುವಂತಹ ಒಂದು ಖಡಕ್ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಸದ್ಯದ ಮಟ್ಟಿಗೆ.
ಎಸ್,
ಇಲ್ಲಿ ಒಂದು ಕಾಂಗ್ರೆಸ್ ಒಳಬೇಗುದಿ, ಬಿಜೆಪಿ ಒಳಬೇಗುದಿ.
ಹೌದು
ಅಲ್ಲಿ ಜನ ಯಾರನ್ನು ನೋಡಬೇಕು ಅದು ಗೊತ್ತೇ ಇಲ್ಲ.
ಹೌದು,
ಇವರು ನಿಜವಾಗಿ ಆಡಳಿತ ಪಕ್ಷ ರಾಜ್ಯಭಾರ ಮಾಡಬೇಕು, ವಿರೋಧ ಪಕ್ಷಗಳು ತಪ್ಪುಗಳನ್ನು ಎತ್ತಿ ಹಿಡಿದು ಪ್ರೊಟೆಸ್ಟ್ ಮಾಡಬೇಕು. ಇದು ಅದ ಇದು ಹೋಗ್ಬಿಟ್ಟು ಅವರವರ ಏನು ಬಿ ಕಾಂಗ್ರೆಸ್ಸಲ್ಲೇ ಆಡಳಿತ ವಿರೋಧ, ಯಾವುದು ಬಿಜೆಪಿಯಲ್ಲಿ ಆಡಳಿತ ಪಕ್ಷ ಮತ್ತು ಅವರೇ ಅವರೇ ಮಾಡ್ಕೊಂಡಿದ್ದಾರೆ.
ಆಂತರಿಕ ಕಲಹ. ಹಾ,
ಅವರು ಈಗ ಬಸನಗೌಡ ಪಾಟೀಲ್ ಅರವತ್ತು ನಾನೇ ಮುಖ್ಯಮಂತ್ರಿ, ಏನು ಗೋವಾಕ್ಕೆ ಮುಖ್ಯಮಂತ್ರಿ ಆಗ್ತಾರೋ ಎಲ್ಲಿಗೆ ಮುಖ್ಯಮಂತ್ರಿ ಆಗ್ತಾರೋ ಗೊತ್ತಿಲ್ಲ.
ವಿಪಕ್ಷದವರು ಆಡಳಿತ ಪಕ್ಷ ಮಾತಾಡಲ್ಲ.
ತಗೊಳ್ಳಿ.